ಹಲೋ.
ಹಲೋ.
ಹಾಂ, ಹಲೋ, ನಮಸ್ಕಾರ ರೀ.
ನಮಸ್ಕಾರ, ಯಾರು?
ಸರ್, ನಾನು ಪ್ರಶಾಂತ್ ಸರ್ ಅಂತೇಳಿ.
ಹಾಂ ಸರ್.
ಇದು ಚಂದಪ್ಪ ನಿಮ್ಮ ಮಗ ಹೌದಿಲ್ರಿ?
ಹಾಂ.
ಚಂದಪ್ಪ ನಿಮ್ಮ ಮಗ ಹೌದಿಲ್ರಿ?
ಹಾಂ ರೀ.
ಹಾಂ, ನಾನು ಪ್ರಶಾಂತ್ ಸರ್ ಅಂತೇಳಿ ಸ್ಕೂಲ್ ಟೀಚರ್ ರೀ.
ಹಾಂ ಸರ್.
ಬಾದ್ಯಾಪುರ ಸ್ಕೂಲ್ನ ಅಧಿಕಾರಿ ನಾನು.
ಹಾಂ ರೀ.
CRP ಇದೀನಿ ರೀ ನಾನು.
ಹಾಂ ಸರ್.
ಬೆಳಗ್ಗೆ ಟೀಚರ್ ಹೇಳಿರ್ಬೇಕಲ್ರಿ ನನ್ನ ಬಗ್ಗೆ, ಫೋನ್ ಮಾಡ್ತಾರೆ ಸರ್ ಅಂತೇಳಿ.
ಸರ್.
ಹಲೋ.
ಹೇಳಿ ಸರ್.
ಅದೇ ಈಗ ಒಂದು ಸರ್ಕಾರದೊಂದು ಹೊಸ ಯೋಜನೆ ಬಂದೈತ್ರಿ, ಮಕ್ಕಳಿಗೆ ಮೊಬೈಲ್ನಲ್ಲಿ ಲೆಕ್ಕಗಳನ್ನು ಹೇಳ್ಕೊಡ್ಬೇಕು ಅಂತ ಒಂದು ಹೊಸ ಯೋಜನೆ ಬಂದದ.
ಹಾಂ ಸರ್.
ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡ್ಬೇಕಿತ್ತು ನಿಮ್ಮ ಜೊತೆಗೆ.
ಸರ್, ಹೇಳಿ ಸರ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಅದು ನಿಮ್ಮ ಮಗ ಚಂದಪ್ಪ ಅದನಲ್ಲ, 5ನೇ ಕ್ಲಾಸು.
ಹಾಂ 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 ಹಾಂ.
ಹಾಂ ಹಾಂ, ಅವನಿಗೆ ಒಂದಿಷ್ಟು ಲೆಕ್ಕಗಳನ್ನು ಹೇಳ್ಕೊಡ್ಬೇಕು ಅಂತ, ಮೊಬೈಲ್ನಲ್ಲಿ ಲೆಕ್ಕಗಳನ್ನು ಹೇಳ್ಕೊಡ್ಬೇಕು ಅಂತ ಒಂದು ಯೋಜನೆ ಮಾಡ್ಯಾರ ಸರ್ಕಾರದವರು.
ಹಾಂ ಹಾಂ ಸರ್.
ಅದರ ಉದ್ದೇಶವಾಗಿ ನಾನು ಒಂದಿಷ್ಟು ಅವನ ಜೊತೆ ಮಾತಾಡಬೇಕಾಗಿತ್ತು. ನೀವು ಮನೇಲಿ ಇದ್ದೀರಾ?
ಇಲ್ಲ ಸರ್, ನಾ ಬೆಂಗಳೂರಿನ ಮಗ ಅಲ್ಲಿ ಊರಲ್ಲಿದೆ. ನಮ್ಮ ಮನೆ ನಂಬರ್ ಇದೆ, ಅಲ್ಲಿ ಕೊಡ್ತೀವಿ ಸರ್.
ನಿಮ್ಮ ಹಳೆಯ ನಂಬರ್ ಇದೆ, ಆತ ನಂಬರ್ ಹೇಳ್ತೀರಾ ನನಗೆ?
ಹಾಂ, ಹೇಳ್ತೀವಿ ಸರ್.
ಹಾಂ, ಹೇಳ್ರಿ ಸರ್.
ನಾವು ಹಚ್ತೀವಿ ಸರ್ ಸರ್.
ಹೌದ್ರಿ? ಹಾಂ, ಹತ್ರಿ ಸರ್, ಹತ್ರಿ. ಓಕೆ, ನೀವೀಗ ಊರಿಗೆ ಹೊಂಟಿರೇನ್ರಿ ಸರ್?
ಹೊರಗಡೆ ಬಂದಿಲ್ಲ ಸರ್. ಸರ್, ಇಲ್ರಿ, ಇಲ್ಲಿ ಬೆಂಗಳೂರಿಗೆ ರೀ.
ಬೆಂಗಳೂರಾಗ ಇದೀರಾ? ಹಾಂ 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 ಹಾಂ. ಅಲ್ಲಿ ಮನ್ಯಾಗ ಯಾರು ಇರ್ತಾರೆ ರೀ? ಮನ್ಯಾಗ ಇರೋ ಫೋನ್ ನಂಬರ್ ಬೇಕು ನನಗೆ.
ಹಾಂ, ನಮ್ಮ ಮನೆ ಅದೇನು ರೀ.
ಹಾಂ, ಆತನ ಹೆಸರು ಏನು ರೀ? ನಿಮ್ಮ ಹಳೆಯಂದ ಹೆಸರು?
ಹನುಮಂತ ಅಂತ.
ಹನುಮಂತ. ಆಯ್ತು, ಅವ್ರ ನಂಬರ್ ಕೊಡ್ರಿ, ನಾನು ಹಚ್ತೀನಿ ಅವ್ರಿಗೆ ಫೋನ್. ಬಾದ್ಯಾಪುರ.
ಹೌದು, ಹೇಳ್ರಿ, ಯಾರು?
ಹಾಂ, ನಮಸ್ಕಾರ ರೀ. ನಾನು ಪ್ರಶಾಂತ್ ಸರ್ ಅಂತೇಳಿ ಟೀಚರ್ ರೀ.
ಹೇಳ್ರಿ ಸರ್.
ಬಾದ್ಯಾಪುರಕ್ಕೆ ನಾನು ಅಧಿಕಾರಿ ಇದ್ದೀನಿ ರೀ ಸಾಲಿಗೆ.
ಹಾಂ, ಹೇಳ್ರಿ ಸರ್, ಹೇಳ್ರಿ.
ನಿಮ್ಮ ಮಾವನವರಿಂದ ನಾವು ನಿಮ್ಮ ಫೋನ್ ನಂಬರ್ ಇಸ್ಕೊಂಡ್ರಿ, ಇವರು ಮಹಾರಾಜ್ ಅವರಿಂದ.
ಹಾಂ, ಹೇಳಿ ಸರ್, ಏನಾಗ್ಬೇಕು?
ಈಗ ನಿಮ್ಮ ಮನ್ಯಾಗ ಚಂದಪ್ಪನ ಹುಡುಗದನಲ್ರಿ ನಿಮ್ಮ ಅಳಿಯ?
ಹೌದು ರೀ ಸರ್, ಹಾಂ ರೀ.
ಹೌದ್ರಿ. ಈಗ ಸರ್ಕಾರದೊಂದು ಹೊಸ ಯೋಜನೆ ಬಂದೈತ್ರಿ, ಮೊಬೈಲ್ ಮೂಲಕ ಮಕ್ಕಳಿಗೆ ಒಂದು 4 ಲೆಕ್ಕ ಹೇಳ್ಕೊಡೋದು ಬಂದೈತ್ರಿ ಈಗ.
ಹ್ಞೂ ರೀ. ಹ್ಞೂ ಸರ್.
ಹಾಗಾಗಿ ಅದಕ್ಕೆ ನಾನು ಫೋನ್ ಮಾಡೀನಿ.
ಹ್ಞೂ ಸರ್.
ಅದಕ್ಕೋಸ್ಕರ ನಿಮ್ಮ ಹುಡುಗ ಅಲ್ಲೇ ಅದನ್ರಿ ನಿಮ್ಮ ಹತ್ರ ಈಗ?
ಸರ್, ಇಲ್ರಿ, ನಾನು ಇಲ್ಲಿ ಹೊಲದಲ್ಲಿ ಇದ್ದೀನಿ, ಹೊಲಕ್ಕೆ ಬಂದಿದ್ದೀನಿ.
ಹೌದನ್ರಿ?
ಹ್ಞೂ ಸರ್.
ನೀವು ಮನೆಗೆ ಯಾವಾಗ ಹೋಗ್ತೀರಿ ಸರ?
ಸರ್, ನಾಳೆ ಬೆಳಗ್ಗೆನೇ ಹೋಗ್ಬೇಕು ಸರ್, ಹೋದ್ರ ನಾಳೆ.
ಆಯ್ತು ಸರ್, ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ನೀವು ಮನೆಗೆ ಹೋಗ್ಬೋದ್ರಿ ಸರ?
ಒಂದು 8 ಗಂಟೆವರೆಗೂ ಹೋಗ್ತೀನಿ ಸರ್.
ಹೌದ್ರಿ, ನಾನು 8:30 9 ಗಂಟೆಗೆ ಫೋನ್ ಮಾಡಲಿ ಸರ್ ನಿಮ್ಗೆ ಬೆಳಿಗ್ಗೆ?
ಹಾಂ, ಮಾಡಿರಿ ಸರ್, ಈಗ ಹೇಳ್ರಿ. ಹ್ಞೂ ಸರ್.
ಹಾಂ ರೀ. ಹಾಂ, ಓಕೆ ಸರ್, ನೀವು ಹೊಲ್ದಾಗ ಹೋಗಿರೋಣ ಹಾಗಾರ.
ಹ್ಞೂ ಸರ್.
ಹ್ಞೂ, ಆಯ್ತು ರೀ ಸರ್, ಓಕೆ ಸರ್.
ಹ್ಞೂ ಸರ್.
ನಾಳೆ ಬೆಳಿಗ್ಗೆ ನಾನು 9 ಗಂಟೆಗೆ ಫೋನ್ ಮಾಡ್ತೀನಿ ರೀ ನಿಮ್ಗೆ. ಸ್ವಲ್ಪ ನೀವು ನಿಮ್ಮ ಹುಡುಗನ ಜೊತೆನೇ ಇರಬೇಕು, ನಿಮ್ಮ ಮಳೆಯನ ಜೊತೆಗೆ.
ಹ್ಞೂ ಸರ್.
ಹಾಂ ಹಾಂ, ಲೆಕ್ಕ ಕೇಳ್ತೀವಿ ರೀ ಅವನಿಗೆ.
ಆಯ್ತು ಸರ್, ಲೆಕ್ಕ ಕೇಳ್ತೀರಿ ಸರ್?
ಇದು ಒಂದು ಹೊಸ ಯೋಜನೆ ಬಂದೈತೆ ಸರ್ಕಾರದಿಂದ.
ಹೌದು ರೀ.
ಮಕ್ಕಳಿಗೆ ಮನೆಯಲ್ಲೇ ನೀವು ಟೀಚರು ಫೋನ್ ಮಾಡಿ ಪಾಠ ಹೇಳ್ಕೊಡ್ಬೇಕು ಅಂತೇಳಿ ಅದ್ರೊಳಗೆ ನಾವು ನಿಮ್ಮ ಹುಡುಗನ ಆಯ್ಕೆ ಮಾಡ್ಕೊಂಡಿವಿ.
ಹ್ಞೂ. ಹೌದು ರೀ ಸರ್.
ಅದಕ್ಕೋಸ್ಕರ ರೀ.
ಓಕೆ ಸರ್, ಆಯ್ತು ಸರ್, ನೀವು ಹೆಂಗಂತೀರ ಹಂಗೆ ಸರ್.
ಆಯ್ತು ಸರ್, ಬೆಳಿಗ್ಗೆ ಫೋನ್ ಮಾಡ್ತೀನಿ ರೀ ನಿಮ್ಗೆ. ಓಕೆ ರೀ,
ಹಾಂ, ಸರಿ ಸರ್, ನೀವು ಮಾಡ್ಲಿಕ್ಕೆ ನಾ ಮಾಡ್ತೀವಿ ತಗೋರಿ ಸರ್.
ಆಯ್ತು ರೀ sir, okay sir, thank you sir.
ಹ್ಞೂ.
Hello.
Hello.
ಹಲೋ.
ಹಲೋ.
ಹಾ ಹನುಮಂತ ಅವ್ರೆ, ನಾನು ಪ್ರಶಾಂತ್ ಸರ್, ನಿನ್ನೆ ಫೋನ್ ಮಾಡಿದ್ನಲ್ಲ.
ಹಾಂ ಸರ್.
ಮನೆಗೆ ಬಂದಿರಿ ಈಗ ನೀವು?
ಹಾಂ, ಬಂದಿದ್ದೀನಿ ಸರ್, ಮನೇಲಿ ಇದ್ದೀನಿ.
ಬಂದಿದ್ದೀರಾ? ಒಂದ್ ಸ್ವಲ್ಪ ಈಗ ನಿಮ್ಮ ಮಗಂದು ಕಲಿಕೆಯನ್ನು ಸ್ವಲ್ಪ ನೋಡಮ್ಮ, ನಿಮ್ಮ ಅಳಿಯಂದು.
ಚಂದಪ್ಪ ಬಾ ಇಲ್ಲಿ. ಹ್ಮ್.
ಹಲೋ.
ಹಾ ಹಲೋ ಚಂದಪ್ಪ. ಹಲೋ.
ಹಲೋ.
ಹಾ ಹಲೋ ಚಂದಪ್ಪ, ನನ್ ಧ್ವನಿ ಕೇಳ್ತಾ ಇದೆಯಾ?
ಕೇಳಿಸ್ತಾನೆ.
ಕೇಳತ್ತೀರಿ ಸರ್.
ಹಾ, ನಿನ್ನೆ ನಿಮ್ಮ ಟೀಚರ್ ಹೇಳಿದ್ರ ನಿಂಗ ಒಬ್ರು ಸರ್ ಫೋನ್ ಮಾಡ್ತಾರ ಅಂತ ಹೇಳಿ ಹೇಳಿದ್ರಂತಲ್ಲ.
ಹಾನ್ ರೀ ಸರ್.
ಹಾ, ನಾನೇ ಪ್ರಶಾಂತ್ ಸರ್ ಅಂತೇಳಿ.
ಹ್ಞೂ ಹ್ಞೂ ಸರ್.
ಹಾ, ನಿನಗೆ ಒಂದಿಷ್ಟು ಲೆಕ್ಕಗಳನ್ನ ಹೇಳ್ಕೊಳ್ಳ ನಾನು.
ಹಾಂ, ಹೇಳ್ರಿ ಸರ್.
ಹಾ, ಈಗ ನೀನು ಒಂದ್ ಪೆನ್ನು ಒಂದು ನೋಟ್ಬುಕ್ ನ ತಗೊಂಡ್ ಇಟ್ಕೋಬೇಕಪ್ಪ.
ಓ.
ಹಾ ತಗೋ.
ಹ್ಞೂ ಸರ್.
ಹನುಮಂತ ಅವ್ರೆ,
ಹಾಂ ಸರ್, ತಗೊಂಡ್ರೆ ಸರ್.
ನೀವು ಒಂದ್ ಸ್ವಲ್ಪ ಅವನ ಜೊತೆಲೇ ಇರ್ಬೇಕು ಒಂದ್ 15-20 ನಿಮಿಷ.
ಸರ್, 15-20 ನಿಮಿಷ ಎಲ್ಲ ಆಗಲ್ಲ ಸರ್, ನಾನು ಬೇರೆ ಕಡೆ ಕೆಲಸ ಇದೆ.
ಈಗ ಮನೇಲಿ ಯಾರದಾರ ಮತ್ತ? ಈಗ ಅವನ ಜೊತೆ ಇರಕ್ ಯಾರದಾರ ಸ್ವಲ್ಪ?
ಅವ್ರ ಅಣ್ಣ ಇದ್ದಾನೆ ಸರ್.
ಅವ್ರನ್ನ ಎಷ್ಟನೇ ಕ್ಲಾಸು?
ಅವ್ರ ಅಣ್ಣ ಎಷ್ಟು?
ಐದನೇ ಕ್ಲಾಸ್.
ಐದು ಸರ್ ಅವನು.
ಅವನ 5ನೇ ಕ್ಲಾಸ್. ಚಂದಪ್ಪ, ಈಗ ಚಂದಪ್ಪ ಎಷ್ಟನೇ ಕ್ಲಾಸ್? ಇವ 4ನೇ ಕ್ಲಾಸ್ ಇವ?
ಸೇಮ್ ಅವನು.
ಹಾ,
ಅವ್ರಿಬ್ರು ಸೇಮ್ ಸರ್.
ಇಬ್ರು ಸೇಮ್ ಅವರು 5ನೇ ಕ್ಲಾಸೇನಾ?
ಹಾಂ ಸರ್.
ಆಯ್ತಾಯ್ತು, ನೀವೊಂದ್ ಸ್ವಲ್ಪ ಇರಿ, ಒಂದ್ 10 ನಿಮಿಷ ಇರ್ರಿ ನೀವು ಅವನ ಜೊತೆಗೆ. ಹಾ ಹ್ಞೂ ರೀ. ಆಮೇಲೆ ನೀವೆಲ್ಲಿ ತನಕ ಓದಿರಿ?
ನೀವು ಓದಿಲ್ರಿ ಸರ್.
ನೀವು ಓದಿಲ್ಲನು? ಹಾ ಆಯ್ತಾಯ್ತು.
ಹ್ಞೂ.
ನಿಮ್ಮ ಅವ್ರ ಅಣ್ಣ ಮತ್ತೆ ನೀವು ಒಂದ್ ಸ್ವಲ್ಪ ಜೊತೆಗಿರ್ರಿ ಅವನ ಜೊತೆಗೆ. ಆಮೇಲೆ ಒಂದ್ ಸ್ವಲ್ಪ ಸ್ಪೀಕರ್ ಆನ್ ಮಾಡ್ರಿ ನೀವು.
ಹಾಂ, ಸ್ಪೀಕರ್ ಆನ್ ಆಯ್ತು ಸರ್.
ಹಾ, ಸ್ಪೀಕರ್ ಆನ್ ಇಡ್ರಿ. ಬಂದ್ ನಾವು ಚಂದಪ್ಪ ನೋಟ್ಬುಕ್ ಪೆನ್ ತಗೊಂಡು.
ಹೇಳ್ರಿ ಸರ್.
ಹಾ ಚಂದಪ್ಪ, ನಾನೀಗ ಒಂದಿಷ್ಟು ಸಂಖ್ಯೆ ಹೇಳ್ತೀನಿ, ಬರಿತೀಯಾಪ ನೀನು?
ಹ್ಞೂ. ಹಾಂ, ಹೇಳ್ರಿ ಸರ್.
ಹಾ, ಪೆನ್ನು ನೋಟ್ಬುಕ್ ತಗೊಂಡಿಯಾ?
ಹ್ಞೂ ರೀ ಸರ್.
ಹಾ ಓಕೆ, ಹೇಳ ಈ ಸಂಖ್ಯೆ ನಾನು.
ಹಾಂ, ಹೇಳ್ರಿ ಸರ್.
22 ಬರಿಯಪ್ಪ.
ಹ್ಞೂ, ಓಕೆ ಸರ್, ಬರ್ದಾನ.
ಬರ್ದಾ? ಹಾ ಓಕೆ. ಇನ್ನೊಂದ್ ಸಂಖ್ಯೆ ಹೇಳ.
ಹ್ಞೂ ಸರ್.
ಹೇಳ್ರಿ ಸರ್.
32 ಬರಿಯಪ್ಪ.
30.
ಏನ್ರಿ ಸರ್?
ಹಾ, ಕೆಳಗ ಬರಿ, ನಡೀತೈತಿ. 32 ಬರ್ದ್ಯಾ?
ಕರೆಕ್ಟಾಗಿ ಪೆನ್ ಮೂಡೋಲ್ ನೋಡೋದು ಸರ್, ಪೆನ್ ಏನದು ಅದು ಮೂರು ಕರೆಕ್ಟಾಗಿ ಮಾಡೋದು. ಹ್ಞೂ ಸರ್, ಬರ್ದಾನ ಸರ್.
ಬರ್ದನ? ಚಂದಪ್ಪ, ಈಗ 2 ಯಾವ ಸ್ಥಾನ, 3 ಯಾವ ಸ್ಥಾನಪ್ಪ ಅದು?
ಎರಡು ಇದು ಸರ್.
ಹಾ, 3 ಬಿಡಿ ಸ್ಥಾನ ಆದ್ಮೇಲೆ ಯಾವ್ದು ಬರುತ್ತ?
ಯಾವಾಗ ಬರುತ್ತೆ ಕೇಳಕತ್ತಾರ? ಯಾವಾಗ ಬರುತ್ತ?
10.
ಹಾ, ಯಾವ್ದು ಬರ್ತಾ?
10 ಬರ್ತಂತಲ್ರಿ ಸರ್.
ಹಾ, 10 ಬರ್ತಾ. ಚಂದಪ್ಪ,
ಹ್ಞೂ ಸರ್.
ಬಿಡಿ ಸ್ಥಾನ ಆದ್ಮೇಲೆ ಯಾವ್ದು ಬರ್ತಾ? 10ರ ಸ್ಥಾನ ಬರುತ್ತೆ.
ಅದು ಮುಂದಿದೆಲ್ಲ ಪಡಲ್ಲ ಬಿದ್ದು ನೋಡಿ, ಅದು ಹೇಳಿ ಕರೆಕ್ಟಾಗಿ.
ಹಾಂ
ನೀವು ಅವನಿಗೆ ಬೈಬ್ಯಾಡ್ರಿ, ಅವ ನಿಧಾನವಾಗಿ ಹೇಳ್ತಾನ.
ಇಲ್ಲ ಸರ್, ಅದೇ ಸರ್ ಹೇಳಿ.
ಹಾ ಚಂದಪ್ಪ, ಬಿಡಿ ಸ್ಥಾನ ಆದ್ಮೇಲೆ ಯಾವ್ದು ಬರ್ತಪ್ಪ? 10ರ ಸ್ಥಾನ ಬರುತ್ತೆ, ಹೌದಿಲ್ಲ? 3 10ರ ಸ್ಥಾನದೊಳಗ ಐತದು, ಗೊತ್ತಾಯ್ತಾ ಈಗ? ಈಗ ಇನ್ನೊಂದ್ ಸಂಖ್ಯೆ ಹೇಳ್ತೀನಿ, ಬರೀತೀಯಪ್ಪ?
ಹೇಳ್ರಿ ಸರ್.
45 ಬರಿಯಪ್ಪ. ಬರ್ದೆಪ್ಪ?
ಹ್ಞೂ ಸರ್.
ಅಲ್ಲ ಮಾತಾಡು. ಹಲೋ, ಹಾ ಬರ್ದ್ಯಾ?
ಹ್ಞೂ ರೀ.
ಏನೇನ್ ಬರ್ದು ಹೇಳ ನೋಡಮ್ಮ ಅಲ್ಲಿ. 45 ಅಂದ್ರೆ ಏನ್ ಬರ್ದಿ? ಯಾವ ಯಾವ ಸಂಖ್ಯೆ ಬರ್ದು ಹೇಳಲ್ಲಿ, ಅಂಕಿಗಳು ಹೇಳು.
22 ಬರ್ದೇನ್ರಿ.
ಹಾ
ಆಮ್ಯಾಕ 32 ಬರ್ದೇನ್ರಿ ಸರ್.
ಹಾ, ಅಲ್ಲ 45 ಹೇಳ ನಂಗ. 45ಕ್ಕೆ ಯಾವ್ಯಾವ ಸಂಖ್ಯೆ ಬರ್ದೆಪ್ಪ ಅಲ್ಲಿ? ಅವನ ಅಂಕಿಗಳು ಯಾವ್ಯಾವ ಬರ್ದಿ? ಆ 45ರೊಳಗ
ಹಾಂ ರೀ ಸರ್.
4 5 ಬರ್ದಿಯಾ?
ಹಾಂ ರೀ ಸರ್.
ಹಾ, ಅಲ್ಲಿ 10ರ ಸ್ಥಾನ ಯಾವ್ದಪ್ಪ?
5 ರೀ ಸರ್.
10ರ ಸ್ಥಾನ
5 ರೀ ಸರ್.
ಅಲ್ಲ, 10ರ ಸ್ಥಾನ ಯಾವ್ದಲ್ಲಿ? 4 10ರ ಸ್ಥಾನ. ಬಿಡಿ ಸ್ಥಾನ ಯಾವುದು?
5 ಏನ್ರಿ?
ಹಾ, ಬಿಡಿ ಸ್ಥಾನ ಯಾವುದು?
5.
5. 10ರ ಸ್ಥಾನ ಯಾವುದು?
4.
4. ಹೌದಾ? ಈಗ 10ರ ಸ್ಥಾನದೊಳಗ 4 ಐತಲ್ಲಪ್ಪ, ಅದ್ರ ಬೆಲೆ ಎಷ್ಟಾಗತ್ತಪ್ಪ?
ಹ್ಞೂ
10 ರೂಪಾಯಿದ್ದು 4 ನೋಟ್ ಇದ್ದಂಗವು.
ಹ್ಞೂ ರೀ.
ಹಾ, ಅವಾಗ ಎಷ್ಟಾಗತ್ತಪ್ಪ ಅದು?
ಹ್ಞೂ ರೀ.
10 ರೂಪಾಯಿದ್ದು 4 ನೋಟ್ ಅಂದ್ರೆ ಎಷ್ಟಾತದ್ರ ಬೆಲೆ?
40 ರೀ.
ಹಾ, 40. Very good. ಈಗ ಒಂದೆರಡು ಕೂಡ್ಸ ಲೆಕ್ಕ ನೋಡಮ್ಮ ನಿನಗ.
ಹಾಂ ರೀ ಸರ್.
ಈಗ ನಾ ಹೇಳ ಸಂಖ್ಯೆ ಹೇಳ, ಈಗ ಇನ್ನೊಂದ್ ಕಡೆ ಬರ್ಕೋ.
ಹಾಂ ಹೇಳ್ರಿ ಸರ್.
ಈಗ
ಹಾಂ ರೀ.
34 ಬರಿಯಪ್ಪ.
34.
ಹಾಂ ರೀ ಸರ್.
ಬರ್ದಾ? ಅದ್ರ ಕೆಳಗಡೆ
ಹಾಂ.
23 ಬರಿಯಪ್ಪ.
ಹಾಂ ರೀ ಸರ್.
ಬರ್ದಾ?
ಹ್ಞೂ.
ಕೂಡ್ಸೋ ಚಿಹ್ನೆ ಹಾಕ್ತಿ ಅದಕ್ಕ? ಕೂಡ್ಸೋ ಚಿಹ್ನೆ ಎಲ್ಲಿ ಹಾಕ್ಬೇಕು?
ಕೊಡ್ತೀನಿ ರೀ ಸರ್.
ಯಾವ್ದ್ರ ಬಗಲಾಗ ಹಾಕ್ಬೇಕು?
ಎರಡ್ರ ಬಗಲಾಗ ರೀ ಸರ್.
ಹಾ, ವೆರಿ ಗುಡ್. ಎರಡರ ಬಗಲಾಗ ಕೂಡ್ಸೋ ಚಿಹ್ನೆ ಹಾಕಿದಿ.
ಹಾಂ ರೀ ಸರ್.
ಈಗ ಅದನ್ನ ಕೂಡಿಸ್ಬೇಕಂದ್ರ ನಾವು ಮೊದ್ಲು ಯಾವ್ಯಾವ ಸಂಖ್ಯೆ ಕೂಡಿಸ್ಬೇಕು?
4 3 ರೀ ಸರ್.
4 3 ಕೂಡಿಸ್ಬೇಕು. ಈ 4 3 ಯಾವ ಸ್ಥಾನಪ್ಪ ಇವು?
4 3 ರೀ ಸರ್. ಬಿಡಿ ಸ್ಥಾನ ರೀ ಸರ್.
ಎಸ್, ಬಿಡಿ ಸ್ಥಾನ ಹೌದಿಲ್ಲ ಅವು?
ಹ್ಞೂ ರೀ.
ಹಾ, ಓಕೆ, ಗುಡ್. ಬರೀ ಈಗ 4 3 ಕೂಡ್ಸಪ್ಪ, ಎಷ್ಟಾಗತ್ತಾ?
7 ರೀ ಸರ್. 7.
7. Very good. 7 ಎಲ್ಲಿ ಬರಿತೀಯಪ್ಪ ಈಗ ಅದನ್ನ?
ಅದ್ರ ಕೆಳಗೆ ಸರ್.
ಎದ್ರ ಕೆಳಗ?
ಅಲ್ಲಿ 3 ಕೆಳಗ್ರಿ ಸರ್.
3 ಕೆಳಗ. ಗುಡ್. ಬರಿ. ಗೆರಿ ಹಾಕಿ ಅಲ್ಲ ಅಲ್ಲಿ ಅಡ್ಡೊಂದು?
ಇಲ್ರಿ ಸರ್.
ಗೆರಿ ಹಾಕ್ ಮತ್ತ 23 ಐತಲ್ಲ, ಅದ್ರ ಕೆಳಗ ಒಂದ್ ಅಡ್ಡ ಗೆರಿ ಹಾಕು.
ಹ್ಞೂ ರೀ ಸರ್.
ಅಡ್ಡ ಗೆರಿ ಹಾಕಿದಿ. ಹಾ, ಈಗ ಕುಡ್ಸಿದ್ ಬರಿ. 4 3 ಕುಡ್ಸಿದೆಲ್ಲ ಎಷ್ಟು ಬಂತು? 4 3 ಕೂಡ್ಸಿದ್ರೆ
7 ರೀ ಸರ್.
7 ಬಂತು. ಅದನ್ನ ಬರ್ದ್ಯಾ? ಹಾ, ಈಗ ಯಾವ್ದು ಕೂಡಿಸ್ಬೇಕಪ್ಪ ನೆಕ್ಸ್ಟ್?
ಅಲ್ಲಿ ಕೇಳಕತ್ತಾರ ಈಗ ಯಾವ ಕೂಡಿಸ್ಬೇಕಂತ.
ಚಂದಪ್ಪ.
3 ರೀ ಸರ್. 3 2 ಕೊಡ್ಸೇಕ್ರಿ ಸರ್.
ಹಾ, 3 2 ಕೂಡಿಸ್ಬೇಕು. ಅವು ಯಾವ ಸ್ಥಾನಪ್ಪ ಅವು?
ಬಿಡಿ ಸ್ಥಾನ ರೀ ಸರ್.
ಬಿಡಿ ಸ್ಥಾನನ? ಅಲ್ಲ, ಆಗಲೇ ನೀನ್ ಕೂಡಿಸಿದ್ದು ಬಿಡಿ ಸ್ಥಾನ. 4 3 ಕೂಡಿಸಿದಲ್ಲ, ಅದು ಬಿಡಿ ಸ್ಥಾನ. ಈಗ 3 2 ಯಾವ ಸ್ಥಾನ?
ಹಸಿರು ಸ್ಥಾನ ರೀ ಸರ್.
ಹಾ, 10ರ ಸ್ಥಾನ, ಹೌದಿಲ್ಲ? ಈಗ ಅವ್ನ್ ಕೂಡ್ಸಪ್ಪ.
5 ಆತ್ರಿ ಸರ್.
5 ಆತ? ಹಾ, 5 ಎಲ್ಲಿ ಬರೀತಿ ಈಗ ಅದನ್ನ?
ಅದು ತಳಗ್ರಿ ಸರ್.
ಹಾ, ಬರಿ ಈಗ.
ಹಾಂ ಬರ್ರಿ ಸರ್.
ಬರ್ದ್ಯಾ? ಹಾ, ಈಗ ಸಂಖ್ಯೆ ಎಷ್ಟಾತಪ್ಪ ಅದಲ್ಲಿ ಬಂದಿದ್ದ ಉತ್ತರ?
5.
ಎಷ್ಟೈತಿ ಸರ್? 5 1 7.
5
5. ಅದ್ರ ಮುಂದೆ ಏನೈತಿ ಇನ್ನೊಂದು?
7 ಐತ್ರಿ ಸರ್.
ಹಾ, ಅವೆರಡು ಸೇರಿಸಿದ್ರೆ ಎಷ್ಟ? ಅವೆರಡನ್ನು ಓದು.
5 7 ರೀ ಸರ್.
ಹ್ಮ್,
12 ರೀ ಸರ್.
5 7 ಎಷ್ಟಾಗುತ್ತೋ? 7 ಯಾವ ಸ್ಥಾನದಾಗ ಐತಿ ಈಗ ಅದು? ಬಿಡಿ ಸ್ಥಾನದಾಗ ಐತಾ? ಈಗ ಸಂಖ್ಯೆ ಯಾವ್ದೀಗ?
7
5 7 ಬರ್ದ್ರ ಹೆಂಗ್ ಓದೋದು ಸಂಖ್ಯೆನ?
57 ರೀ ಸರ್.
ಹಾ, ಗುಡ್, ವೆರಿ ಗುಡ್. ನೋಡ್ರಿ, ಹಿಂಗ ಕಲಿಬೇಕಪ್ಪ ನೀನು. ಈಗ 57 ಸರಿಯಾಗಿ ಉತ್ತರ ಬರ್ದಿ ನೀನು, ಹೌದಾ?
ಹ್ಞೂ ಸರ್.
ಹಾ, ವೆರಿ ಗುಡ್. ನೋಡ್ರಿ ಹನುಮಂತವ್ರೆ, ಅವ ಸರಿಯಾಗಿ ಬರ್ದಾನಲ್ಲ ಅಲ್ಲಿ ನೋಡಕತ್ತೀರಲ್ಲ ನೀವು?
ಹಾಂ ಸರ್. ಹ್ಞೂ, ನೋಡಕತ್ತೀನಿ ಸರ್.
ಹಾ, ಓಕೆ, ಸರಿ. ಹಾ, ಈಗ ಇನ್ನೊಂದ್ ಲೆಕ್ಕ ಹೇಳ್ತೀನಪ್ಪ ಚಂದಪ್ಪ.
ಹಾಂ ಹೇಳ್ರಿ ಸರ್.
ಓಕೆ, ನೋಡು, ನೀ ಕರೆಕ್ಟ್ ಮಾಡಿದ್ದಕ್ಕೆ ನಾನು ನಿನಗ ಇನ್ನೊಂದ್ ಪ್ರಶ್ನೆ ಹೇಳಕತ್ತೀನಿ ನಾನು. ಓಕೆ, ಹಾ, ಬರಿಯಪ್ಪ ಈಗ ಇನ್ನೊಂದು.
ಹ್ಞೂ ಸರ್.
ಇನ್ನೊಂದ್ ಕಡೆ ಬರ್ಕೋ.
ಇನ್ನೊಂದ್ ಕಡೆ ಬರೀ, ಕೆಳಗೆ ಬರೀ.
58 ಬರಿ.
58 ಬರಿ ಪಟ್ನಿ. ಪೆನ್ ಬೇರೆ, ಅದು ಬೇರೆ ಪೆನ್ ತಗೋದು ಇಲ್ಲ, ಬೇರೆ ಅದು. ಅದನ್ನು ಮೂಡುವಂತ ಹೋಗಟ ಕಡೆ ಅದು ಒಂದು.
58 ಸರ್.
ಹಾ, 58 ಬರ್ದೆ. ಹಾ, ಅದ್ರ ಕೆಳಗ 64 ಬರಿಯಪ್ಪ.
ಬರ್ದೇನ್ರಿ ಸರ್.
ಬರ್ದಿಯಾ? ಹಾ, ಈಗ ಆಮೇಲೆ ಕೂಡ್ಸೋ ಚಿಹ್ನೆ ಹಾಕಿದಿ?
ಕುಡಿಸ್ತೀನಿ ಬಿಡಕು ಮಾರ್ಕ್ ಹಾಕ್ಬೇಕು ಒಂದ್ ಹಿಂಗ ಹಿಂಗ ಅಡ್ಡ ಮಾರ್ಕ್ ಹಾಕ್ಬೇಕು. ಲೈನ್ ಒಂದು ಕೂಡಿಸು ಚಿಹ್ನೆ ಹಾಕಿ.
ಇನ್ಯಾಕ್ ಮೊದಲು?
ಎಲ್ಲ ನೋಡೋ ಎಷ್ಟು ನಿಮಿಷ ನಡೀತಾನೆ.
ಕೂಡ್ಸೋ ಚಿಹ್ನೆ ಹಾಕಿದಿ?
ಸರ್.
ಹಾ, ಕೆಳಗ ಅಡ್ಡಗೆರೆ ಎಳಿಬೇಕಲ್ಲ, ಎಳ್ದಿದಿ?
ಎಳ್ದೇನ್ರಿ ಸರ್.
ಹಾ, ಎಳ್ದಿಯಾ? ಹಾ, ಈಗ ಬಿಡಿ ಸ್ಥಾನದಲ್ಲಿ ಯಾವ್ದೈತಪ್ಪ?
8 4 ಸರ್.
ಹಾ, 8 4 ಕೂಡ್ಸಪ್ಪ.
12 ರೀ ಸರ್.
ಹಾ, 12 ಬಂತಲ್ಲ, ಈಗ 12ಕ್ಕೆ ಏನ್ ಮಾಡ್ತೀಯಪ್ಪ?
12ಕ್ಕೆ 2 ಕೈಲ 1 ರೀ ಸರ್.
ಹಾ, ವೆರಿ ಗುಡ್. ಕೈಲ ಎಲ್ಲಿ ಕೊಡ್ತೀಯಾ?
5ರ ಮ್ಯಾಗ ರೀ ಸರ್.
ವೆರಿ ಗುಡ್, ಬರಿ 5ರ ಮೇಲೆ ಒಂದು ಕೈಲ ಕೊಡು. ಇದು 2 ಎಲ್ಲಿ ಬರೀತೀಯಪ್ಪ?
4ರ ತಳಗ್ರಿ ಸರ್.
ಹಾ, ಗುಡ್, ಬರ್ದಿ?
ಹ್ಞೂ ರೀ ಸರ್.
ಹಾ, ನೆಕ್ಸ್ಟ್ ಈಗ ಏನ್ ಮಾಡ್ಬೇಕು? ಈಗ ಏನ್ ಮಾಡ್ತೀಯ ನೆಕ್ಸ್ಟ್?
ಕೂಡಿಸ್ಬೇಕ್ರಿ ಸರ್.
ಯಾವ್ಯಾವ ಕೂಡಿಸ್ತೀಯ?
5 6 ರೀ ಸರ್.
5 6. ಇವು ಯಾವ ಸ್ಥಾನ?
10 ಸ್ಥಾನ.
ಹಾ, ಗುಡ್, ಕೂಡ್ಸಪ್ಪ.
ಕೂಡಿಸ್ ಪಟ್ನಿ.
ಕೈಲ 1.
ನೀವ್ ಯಾರು ಹೇಳ್ಬೇಡ್ರಿ, ಅವ ಕುಡಿಸ್ತಾನ, ಅವ ಶಾಣೆ ಅದನ.
ಏನ್ರಿ ಸರ್? ಹಾಂ,
ಹ್ಞೂ ರೀ ಸರ್, ಬರ್ದೇನ್ರಿ.
ಎಷ್ಟು?
ಒಂದು ಕೈಲ ಕೊಟ್ಟಿದ್ನೇ ರೀ.
ಹಾ, ಅದನ್ನು ಕೂಡಿಸ್ತೀಲ್ಲ ಮತ್ತ?
ಹ್ಞೂ ರೀ ಸರ್.
ಹಾ, ಕೂಡ್ಸ. ಎಷ್ಟಾದವಪ್ಪ?
12 ಐತ್ರಿ ಸರ್.
ಹ್ಮ್, ಯಾವ್ಯಾವ ಕೂಡ್ಸಿ ಸಂಖ್ಯೆ ಹೇಳ ನನಗೀಗ. ಅಲ್ಲ, ಯಾವ್ಯಾವ ಕೂಡ್ಸಿದ್ರೆ 12 ಬಂತು?
6 6 ರೀ ಸರ್.
6
6 ರೀ ಸರ್.
6 5 1, ಹೌದಿಲ್ಲ?
ಹ್ಞೂ ರೀ ಸರ್.
6 6 ಅನ್ಬಾರ್ದು ಅದಕ್ಕ. 6 5 1. ಹಾ, ಇದನ್ನ ಕೂಡಿಸಿದ್ರೆ ಎಷ್ಟು ಬಂತು?
ಆಯ್ತು ಸರ್. 12 ಸರ್.
12 ಬಂತು. 12 ಬರೀ ಈಗ.
ಬರ್ದೇನ್ರಿ ಸರ್.
ಬರ್ದ್ಯಾ? ಹಾ, ಈಗ ಅಲ್ಲಿ ಕೆಳಗ್ ಉತ್ತರ ಬಂದೈತಲ್ಲಪ್ಪ, ಆ ಸಂಖ್ಯೆ ಓದು.
ಹ್ಞೂ ಹ್ಞೂ ರೀ ಸರ್.
ಅಲ್ಲಿ ಬಂದವಲ್ಲ ಎಲ್ಲ ಎಷ್ಟಾಗ್ತದೆ ಅಂತ ಕೇಳ್ತಾನೆ.
ಹಾ, ಎಲ್ಲವೂ ಎಷ್ಟಾತಪ್ಪ ಈಗ ಅದು?
ಅಲ್ಲಿ ಯಾವ್ಯಾವ ಸಂಖ್ಯೆ ಬಂದಾವ ಹೇಳಿ ನೋಡಮ್ಮ.
122 ರೀ ಸರ್.
ಹಾ, ಎಷ್ಟು? 122. ವೆರಿ ಗುಡ್, ಬಾಳ ಶಾಣೆ ಇದೆಯಪ್ಪ ನೀನು. ಅಪ್ಪಿ, ಅಪ್ಪಿ ಈಗ ಅಲ್ಲಿ 122 ಬಂದೈತಲ್ಲಪ್ಪ, ಅದ್ರಾಗ 100 ಸ್ಥಾನ ಯಾವುದು?
ಹ್ಞೂ ರೀ ಸರ್. 100 ಸ್ಥಾನ 1 ರೀ ಸರ್.
1. Very good. 10ರ ಸ್ಥಾನದಾಗ ಏನದ?
2 ರೀ ಸರ್.
ಬಿಡಿ ಸ್ಥಾನದಾಗ?
2 ರೀ ಸರ್.
Very good. ಆಯ್ತು, ನಿನಗೆ ಕೂಡ್ಸ ಲೆಕ್ಕ ಬರ್ತಾವಪ್ಪ ಈಗ ಹಾಗಾರ, ಹೌದಿಲ್ಲ? ಕೈಲ ತಗೊಂಡವು ಬರ್ತಾವು, ಕೈಲ ತಗೊಳಾರ್ದು ಬರ್ತಾವು.
ಹ್ಞೂ ರೀ ಸರ್.
ಹಾ, ನೆಕ್ಸ್ಟ್ ಈಗ ಹನುಮಂತವ್ರೆ,
ಹಾಂ ಸರ್.
ಇನ್ನೊಂದೆರಡು ಲೆಕ್ಕ ಹೇಳ್ತೀನಿ ಅವಂಗ, ನೀವ್ ಒಂದ್ ಸ್ವಲ್ಪ ನಮಗ್ ಸಮಯ ಕೊಡ್ಬೇಕು, ಇನ್ನೊಂದ್ 10 ನಿಮಿಷ.
ಸರ್ ಆಯ್ತು ಹೇಳ್ರಿ ಸರ್.
ಹಾ, ಯಾಕಂದ್ರ ನಿಮ್ ಹುಡುಗ ನೋಡ್ರಿ ಈಗ ಲೆಕ್ಕ ಗಿಕ್ಕ ಎಲ್ಲ ಚೆನ್ನಾಗಿ ಮಾಡಕತ್ತನವ, ಅವನಿಗೆ ಇನ್ನೊಂದ್ ಸ್ವಲ್ಪ ಪ್ರೋತ್ಸಾಹ ಬೇಕು ನಿಮ್ಮಿಂದ ಮತ್ತು ನನ್ನಿಂದ, ಹೌದಿಲ್ರಿ? ಅದಕ್ಕೋಸ್ಕರ ರೀ.
ಆಯ್ತು ಹೇಳಿ ಸರ್.
ಹಾ, ಓಕೆ ರೀ.
ಹೇಳಿ ಸರ್, ಇನ್ನೊಂದು 10 ನಿಮಿಷ ಹೇಳಿ.
ಹಾ ಅಪ್ಪ, ಈಗ ಕಳೆ ಲೆಕ್ಕ ಮಾಡಮಪ್ಪ.
ಹ್ಞೂ ರೀ ಸರ್.
ಹಾ, ಬರ್ಕೋ, ಲೆಕ್ಕ ಬರ್ಕೋ.
ಹ್ಞೂ ರೀ ಸರ್.
85 ಬರಿಯಪ್ಪ.
85.
ಬರದೆ 85?
ಹಾಂ ರೀ ಸರ್.
ಹಾ ಹಾ, ಕೆಳಗ ಅದ್ರ ಕೆಳಗ 32 ಬರಿಯಪ್ಪ.
32 ಅಂತ ಬರ್ರಿ. ಎಷ್ಟು?
32 ಬಂದ್ರಿ ಸರ್.
ಬರ್ದಿಯಾ? ಹಾ, ಓಕೆ. ಈಗ ಚಿಹ್ನೆ ಹಾಕಪ್ಪ. ಕಳೆಯ ಚಿಹ್ನೆ ಯಾವುದು?
ಆಯ್ತೇನಂತ ಸರ್.
ಆ ಕಳೆಯ ಚಿಹ್ನೆ ಹೆಂಗಿರ್ತಪ್ಪ? ಒಂದ್ ಆಟ ಗೆರೆ ಇರ್ತೈತಿಲ್ಲ ಅದು?
ಹಾಂ ರೀ ಸರ್.
ಹಾ, ಓಕೆ. ಮತ್ ಕೆಳಗ 32 ಕೆಳಗ ಒಂದ್ ದೊಡ್ಡ ಗೆರೆ ಹೊಡಿ.
ಬರ್ದೇನ್ರಿ ಸರ್.
ಹಾ, ಹಾಗ್ಯಾ? ಈಗ ಏನ್ ಮಾಡ್ಬೇಕಪ್ಪ ನಾವು?
ಕಳಿಬೇಕ್ರಿ ಸರ್.
ಯಾವ್ಯಾವ ಸಂಖ್ಯೆ ಕಳಿತೀಯಪ್ಪ?
2 ಕಳಿಬೇಕ್ರಿ ಸರ್.
ಹಾ, ಓಕೆ, ಕಳಿಯಪ್ಪ ಈಗ. ಅವು ಬಿಡಿ ಸ್ಥಾನ ಹೌದಿಲ್ಲ ಅವು?
ಹ್ಞೂ ರೀ ಸರ್.
ಹಾ, ಬಿಡಿ ಸ್ಥಾನದನ್ನ ಕಳಿ ಈಗ. ಐದರಲ್ಲಿ 2 ಕಳದಿ?
ಐದರದಾಗನ 2 ಕಳ್ದನ್ರಿ ಸರ್, ಎಂಟರದಾಗ 3 ಕಳ್ದನ್ರಿ.
ಹೌದಾ? ಐದರಾಗ 2 ಕಳೆದ್ರೆ ಎಷ್ಟು ಬಂತಪ್ಪ?
5 ರೂಪಾಯಿಗೆ 2 ಕಳೆದ್ರ 3 ರೀ ಸರ್.
3 ಬಂತ? ಹ್ಞೂ ಸರಿ. ಈಗ 8ರಾಗ 3 ಕಳೆದಿ, ಅದನ್ನು ಕಳೆದಿ ಆಗ್ಲೇ?
ಕಳ್ದೇನ್ರಿ ಸರ್.
ಕಳ್ದ್ಬಿಟ್ಟನ್ರಿ ಸರ್.
ಹಾ, ವೆರಿ ಗುಡ್, ವೆರಿ ಗುಡ್. ಎಷ್ಟು ಬಂತಪ್ಪ ಅದ್ರಲ್ಲಿ?
5 ರೀ ಸರ್.
5 ಬಂತ? ಹ್ಞೂ, ಈಗ ಸಂಖ್ಯೆ ಎಷ್ಟಾತಪ್ಪ ಅದು?
53 ರೀ ಸರ್.
53. Very good. ನಿನ್ ಕಳೆಯ ಲೆಕ್ಕನೂ ಬರ್ತಾವಪ್ಪ ಅಲ್ಲ?
ಹ್ಞೂ ರೀ ಸರ್.
ಹಾ, ಓಕೆ. ಈಗ ಇದು ಕೈಲಾ ಕೊಡ್ಲಾರ್ದೈತಿ, ಈಗ ಕೈಲಾ ಕೊಡೋದೊಂದು ಕಳೆಯಮ್ಮ.
ಆಯ್ತು.
ಪೈಲೆ ಕೊಡ್ದಂತ ಯಾವ್ದು ನೋಡಿ.
ಹಾ, ಹೇಳ ನನೀಗ.
ಹ್ಞೂ ರೀ ಸರ್.
ಹಾ, 24 ಬರಿಯಪ್ಪ.
ಹಾಂ ರೀ ಸರ್. ಹಾಂ, ಬರ್ತೀನಿ ಸರ್.
ಇಲ್ಲ 24 ಬೇಡ, ಇನ್ನು ಬೇರೆ ಸಂಖ್ಯೆ ಹೇಳ್ತೀನಿ.
ಕ್ಯಾನ್ಸಲ್ ಮಾಡು, ಅದು ಕ್ಯಾನ್ಸಲ್,
ಹ್ಞೂ ಹೇಳ್ರಿ ಸರ್.
42 ಬರಿ.
ಅದು ಕ್ಯಾನ್ಸಲ್ ಮಾಡು.
ಹಾಂ, ಬರ್ದೇನ್ರಿ ಸರ್.
ಹಾ, ಅದ್ರ ಕೆಳಗೆ 26 ಬರಿಯಪ್ಪ. 42 ಸಂಖ್ಯೆ ಹೇಳಿನಿ, ಅದ್ರ ಕೆಳಗೆ 26 ಬರಿ.
ಬರ್ದೇನ್ರಿ ಸರ್.
ಹಾ, ಕಳೆಯ ಚಿಹ್ನೆ ಹಾಕಿದೀಗ? ಕಳೆಯ ಚಿಹ್ನೆ ಎಲ್ಲಿ ಹಾಕಿದಿ?
ಆಯ್ತು ರೀ. ಅದ್ರಿ ಅದು ಇಲ್ಲಿ ಎರಡ್ರ ಬಗ್ಲಾಗ್ರಿ.
ಹಾ, ವೆರಿ ಗುಡ್. ಹಾ, ಅದ್ರ ಕೆಳಗೆ ಒಂದ್ ದೊಡ್ಡ ಗೆರೆ ಎಳೆದಿದಿ.
ಹಾಂ ರೀ ಸರ್.
ಹಾ, ಈಗ ಯಾವ್ಯಾವ ಸಂಖ್ಯೆ ಕಳಿಬೇಕು?
ಎರಡು ರೀ ಸರ್.
2 6 ಕಳಿಬೇಕು, ಹೌದಲ್ಲ? ಹ್ಮ್, 2ರಾಗ 6 ಕಳಿತೇನಪ್ಪ ಈಗ?
ಇಲ್ರಿ ಸರ್, ಬರೋದಿಲ್ರಿ.
ಬರಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಐದ ಒಂದ್ ತಕೋಬೇಕ್ರಿ.
ಕೈಲಾ ಒಂದ್ ತಕೋಬೇಕು. ತಗೋ, ಕೈಲಾ ಒಂದ್ ತಗೋ. ಕೈಲಾ ಒಂದ್ ತಗೊಂಡ್ರೆ ಎಷ್ಟಾಯ್ತು?
ಹಾಂ ರೀ ಸರ್. 12 ರೀ ಸರ್.
ಹಾ, ಸರಿ. 12ರಾಗ ಏನ್ ಮಾಡ್ಬೇಕೀಗ?
12ರಾಗ 6 ಕಳಿಬೇಕ್ರಿ ಸರ್.
ಕಳಿಯಪ್ಪ.
12ರಾಗ 6 ಕಳೆದ್ರ 6 ರೀ ಸರ್.
6, very good. ಹಾ, ಮುಂದ.
3ರಾಗ 2 ಕಳೆದ್ರ
ಹಾ,
1 ರೀ ಸರ್.
ಅಲ್ಲಿ 3 ಉಳಿದಿತ್ತಲ್ಲ ಹತ್ರ ಸ್ಥಾನದಾಗ.
ಹಾಂ ರೀ ಸರ್.
ಹಾ, 3ರಾಗ 2 ಕಳೆದ್ರ 1. ಈಗ ಎಷ್ಟು ಬಂತಪ್ಪ ಉತ್ತರದು?
ಸರ್ ಸರ್ ಒಂದು ನಿಮಿಷ, ಒಂದೇ ಸೆಕೆಂಡ್ ರೀ ಸರ್,
ಉತ್ತರ. ಹಾ, ಏನು?
ಒಂದು ಸೆಕೆಂಡ್ ಹಾಕಿವ್ರಿ
ಹಾ
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं उन्होंने आपके कॉल को होल्ड पर रखा है। कृपया लाइन पर बने रहिए। The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು ಲೈನ್ನಲ್ಲಿ ಇರಿ.
आप जिस व्यक्ति से बात कर रहे हैं।
ಸರ್.
ಹಾ, ಹಲೋ.
ಸರ್ ಸಾರಿ ಸರ್, ಅವ್ರು ನಮ್ಮ ಕಾಕರ್ ಮಾಡಿದ್ರು.
ಆಯ್ತಾಯ್ತು, ಇರ್ಲಿ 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 ಇರ್ಲಿ. ಹಾ, ಉತ್ತರ ಎಷ್ಟು ಬಂತಪ್ಪ ಅದು ಚಂದಪ್ಪ ಈಗ?
16 ಬಂತ್ರಿ ಸರ್.
16 ಬಂತು, ವೆರಿ ಗುಡ್. ನಿನ್ ಕೈಲೇ ತಗೊಂಡು ಕಳೆಯವು ಬರ್ತಾವಲ್ಲಪ್ಪ.
ಹಾಂ ರೀ ಸರ್.
ಹಾ, ವೆರಿ ಗುಡ್. ಬಹಳ ಶಾಣೆ ನೋಡಿ ನೀನು ಅಲ್ಲ?
ಹಾಂ ರೀ ಸರ್.
ಈಗ ಗುಣಾಕಾರ ನೋಡಮ್ಮಪ್ಪ ನಿನ್ಗೆ ಗುಣಾಕಾರ ಲೆಕ್ಕ ಒಂದ್ ಚೆಕ್ ಮಾಡ್ಲಾ ನಿಂಗ?
ಹಾಂ ರೀ ಸರ್.
ಬರ್ಕೋ, ಸಂಖ್ಯೆ ಬರ್ಕೋ.
ಹೇಳ್ರಿ ಸರ್.
32
ಹಾಂ ರೀ ಸರ್.
ಬರ್ದೆ. ಗುಂಡ್ಲೆ 4,
ಹ್ಞೂ ಸರ್.
ಗುಂಡ್ಲೆ 4 ಬರ್ದ್ಯಾ?
ಹ್ಞೂ ರೀ ಸರ್.
ಈಗ 4 ಎಲ್ಲಿ ಬರ್ದಿದೀಯಾ? ಗುಂಡ್ಲೆ ಚಿಹ್ನೆ ಹಾಕಿದೇನು? ಗುಣಾಕಾರ ಚಿಹ್ನೆ ಎಲ್ಲೆಲ್ಲಿ ಬರ್ದಿಯಪ್ಪ ಅವನ?
ಹ್ಞೂ ರೀ ಸರ್. ಮ್ಯಾಗ ಇರ್ಲಿ ಸರ್, ಮೂವತ್ ನೋಡ್ರಿ, ತೆಳಗ ಲಾಂಗ್ ಸರ್ ಹಾಕೇನ್ರಿ.
ಹಲೋ,
ಎಸ್ ಹಾಕೇನ್ರಿ, ನಾಲ್ಕು ಹಾಕೇನ್ರಿ ಸರ್.
ಏನಂದಿ?
ಎಸ್ ಹಾಕೇನ್ರಿ, ನಾಲ್ಕು ಹಾಕೇನ್ರಿ ಸರ್.
ಹಾ, ಎಕ್ಸ್ ಹಾಕಿ 4 ಹಾಕಿಯಾ?
ಹ್ಞೂ ರೀ ಸರ್.
ಹಾ, ಆಯ್ತು, ಓಕೆ. ಈಗ ಗುಣಾಕಾರ ಮಾಡು.
ಹ್ಞೂ ರೀ ಸರ್.
ಹೆಂಗ್ ಮಾಡ್ತಿ ಹೇಳಿ ಗುಣಾಕಾರನ?
ಮಾತಾಡ, ಹಂಗೆ ಮಾತಾಡ್ಕೊಂತ ಮಾಡು.
ಅಲ್ಲ, ಈಗ ಈಗ ಹೆಂಗ್ ಮಾಡ್ತಿ ಹೇಳು ಗುಣಾಕಾರನ?
4 8 ರೀ ಸರ್.
ಹಾ
4 2 8 ರೀ ಸರ್.
ಹಾ, 4 2 8. ಓಕೆ.
ಎರಡು
ಹಾ, ನೆಕ್ಸ್ಟ್ ಏನ್ ಮಾಡ್ಬೇಕು?
4 3 ಅನ್ಸ್ಬೇಕ್ರಿ.
ಹಾ, 4 3 ಎಣಸಪ್ಪ.
4 3 12 ರೀ ಸರ್.
12 ಬರ್ರಿ.
ಹ್ಞೂ ರೀ ಸರ್.
ಬರ್ದ್ಯಾ? ಎಷ್ಟು ಬಂತಪ್ಪ ಉತ್ತರ?
ಉತ್ತರ ಸರ 128 ರೀ ಸರ.
128. Very good. ಬಾಳ್ ಚೆನ್ನಾಗ್ ಮಾಡ್ತೀಯ ಕಣೋ ಲೆಕ್ಕ ನೀನು.
ಹ್ಞೂ ರೀ ಸರ್.
ಹಾ, ಓಕೆ. ಇನ್ನೊಂದ್ ಲೆಕ್ಕ ಮಾಡಪ್ಪ, ಕೈಲಾ ಕೊಡೋದೊಂದ್ ಮಾಡಮ್ ಇದ್ರಾಗ.
ಆಯ್ತು ರೀ ಸರ್.
ಹಾ, ಬರ್ಕೋ. 84
80
4 ಗುಂಡ್ಲೆ 8.
ಒಂದು ಪೆನ್ನನ್ನು ಮೂಡ್ತಾನ ನೋಡು, ಎಷ್ಟು ಪೆನ್ ನೋಡು. ಹೇಳು ಹೇಳು, ಮಾಡೀನ್ರಿ ಸರ್ ಅಂತಾನೆ.
ಮಾಡೀನ್ರಿ ಸರ.
ಎಷ್ಟು ಬಂತಪ್ಪ ಉತ್ತರ? ಉತ್ತರ ಮಾಡಿದಾಗಲೇ?
ಏನ್ರಿ?
ಇಲ್ರಿ ಸರ.
ಬರ್ಕೊಂಡ್ಯಾ?
ಮಾಡಿ ಉತ್ತರ ಮಾಡಿ ಸರ್ ಹೇಳಾರ ಮಾಡೋಣ.
ಉತ್ತರ ಮಾಡೀಗ ಹೆಂಗ್ ಮಾಡ್ತೀಯ ಹೇಳು, ಮಾತಾಡ್ಕೊಂತ ಹೇಳದನ್ನ.
ಯಾವಾಗ ಯಾವಾಗ ಮಾಡ್ತಿ?
ಹ್ಞೂ ರೀ ಸರ್. 16ಕ್ಕೆ 6.
ಅಲ್ಲ, ಮೊದ್ಲ್ ಏನ್ ಮಾಡಕತ್ತಿ ಹೇಳು?
ಏನ್ರಿ ಸರ?
ಮೊದ್ಲು ಹೆಂಗ್ ಮಾಡಕತ್ತಿ ಹೇಳದನ್ನ?
ಯಾವಾಗ ಮಾಡಕೈತಿ ಅಂತ ಹೇಳು.
4 8 ರೀ ಸರ.
ಹಾ, 4 8ರಿಂದ ಗುಣಸು, 8ರಿಂದ 4 ಗುಣಸು.
ಏನ್ರಿ ಸರ?
8ರಿಂದ 4 ಗುಣಿಸು.
ಬಿಡ್ಸಬೇಕೇನ್ರಿ ಸರ್?
ಗುಣಸು ಗುಣಸು ಗುಣಾಕಾರ. 8 4 ಮಾಡ್ಬೇಕಿಲ್ಲ ಈಗ ಅದನ್ನ.
6.
ಹಾ, ಹೇಳು.
16ಕ್ಕೆ 6 ಕೈಲ 1 ರೀ ಸರ.
ಏನು?
16ಕ್ಕೆ 6.
16 ಹೆಂಗ್ ಬಂತು?
ಯಾವಾಗ ಮಾಡಕೈತಿ ನೀನು? 8.
3.
ಇನ್ನೊಂದ್ಸಲ ಕರೆಕ್ಟಾಗಿ ಮಾಡ್ಕೇ.
ಹ್ಮ್.
ಇದು ಇದು ಮಾಡಿದ್ರ ಮಾಡು.
ನೀವ್ ಯಾರು ಹೇಳ್ಬೇಡ್ರಿ ಅವನಿಗೆ.
ಇಲ್ಲ ಸರ್, ಸುಮ್ ಕುಂತ್ವಿ ಅದಕ್ಕೆ.
ಹಾ, ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಚಂದಪ್ಪ, ಈಗ 8 ನಾಲ್ಕಲೇ ಮಾಡ್ಬೇಕು ಮೊದ್ಲ, ಹೌದಿಲ್ಲ? ಹಾ, ಮಾಡ್ದಿ ಅಲ್ಲ, ನಿನ್ಗೆ ಗೊತ್ತಾಗ್ತಾ ಇಲ್ಲ ಅದು ಬರೆಯೋದು ಮಾಡೋದು?
ಹ್ಮ್.
ನನಗ್ ಮಾತಾಡು.
ಅದಾವ್ರಿ ಸರ್.
ಹಾ, 8 ನಾಲ್ಕಲೇ ಮಾಡ್ಲಿಕ್ ಬರ್ತಾ ಇಲ್ಲ ನಿನ್ಗ?
ಹ್ಞೂ ರೀ ಸರ್.
ಹ್ಮ್, ಸರಿ. ಹಾಗಾದ್ರೆ ನಿನ್ಗೆ ಇವು ಕೈಲಾ ತಗೊಂಡು ಗುಣಾಕಾರ ಮಾಡೋ ಸ್ವಲ್ಪ ಬರ್ತಾ ಇಲ್ಲ ನಿನ್ಗೆ ಹಾಗಾರ, ಹೌದಿಲ್ಲ?
ಹ್ಞೂ ರೀ ಸರ್.
ಹಾ, ಆಯ್ತು, ಓಕೆ. ನಾನು ಇದು ನಿನಗೆ ಮುಂದಿನ ಸತಿ ಫೋನ್ ಮಾಡಿದಾಗ ನಿನಗ ಹೇಳ್ತೀನಿ ನಾನು. ಹಾ, ಇವನ್ ಹೆಂಗ್ ಮಾಡೋದು ಅಂತೇಳಿ.
ಆಯ್ತು ರೀ ಸರ್.
ಆಯ್ತಾ ಹನುಮಂತ ಅವ್ರೆ?
ಹ್ಞೂ ಸರ್.
ನೋಡ್ರಿ, ನಿಮ್ಮ ಅಳಿಯದನಲ್ಲ ಅವ ಚಂದಪ್ಪ, ಲೆಕ್ಕ ಚೆನ್ನಾಗ್ ಮಾಡ್ತಾನ, ಕುಡ್ಸೋವು ಕಳಿಯವು ಮಾಡಕತ್ತಾನ, ಸ್ವಲ್ಪ ಗುಣಾಕಾರ ತಪ್ಪು ಮಾಡಕತ್ತಾನವ, ಹೌದಿಲ್ರಿ?
ಹ್ಞೂ ಸರ್. ಹೌದು.
ನಾನು ಗುಣಾಕಾರ ನಾನು ನಿಮ್ಗೆ ಮುಂದಿನ ವಾರ ಮಾಡ್ತೀನಿ ಮತ್ತ ಫೋನು.
ಸರಿ ಸರ್, ಓಕೆ.
ಮಾಡಿ ಅವಾಗ ಒಂದ್ ಸ್ವಲ್ಪ ಅದನ್ನ ಹೆಂಗ ಅವನಿಗೆ ಲೆಕ್ಕ ಮಾಡ್ಸೋದು ಅಂತ ನಾನು ಕಲಿಸ್ತೀನಂತ. ಆಯ್ತ್ರಿ?
ಸರಿ ಸರ್.
ಅವಾಗ ನನಗೆ ಇನ್ನೊಮ್ಮೆ ನೀವು ಸಮಯ ಕೊಡ್ಬೇಕಾಗತ್ತ.
ಹ್ಞೂ ಸರ್, ಸರಿ ಸರ್.
ಓಕೆ ರೀ. ನೋಡ್ರಿ, ಈಗ ನಿಮ್ಗೆ ಹೆಂಗ್ ಅನಿಸ್ತೀಗ ನಿಮ್ ಹುಡುಗಂದು ಕಲಿಕೆ?
ಹ್ಞೂ, ಸ್ವಲ್ಪ ಹುಷಾರೇನ್ರಿ ಸರ್ ಎಲ್ಲ ಅಂದ್ರೆ ಸ್ವಲ್ಪ ಲೆಕ್ಕ ತಪ್ಪದನ್ರಿ.
ಹ್ಞೂ, ಲೆಕ್ಕ ತಪ್ಪಲ್ಲ, ನಾವು ಸರಿ ಮಾಡ್ತೀವ್ರಿ ಅದನ್ನ. ಸಾಲಾಗನು ನಾನು ಸರ್ಗೆ ಹೇಳ್ತೀನಿ ರೀ. ಸರಿ, ಅವನಿಗೆ ಸರಿಯಾಗಿ ಕಲಿಸು ಅಂತ ಇನ್ನೊಮ್ಮೆ ಹೇಳ್ತೀನಿ ರೀ. ಆಯ್ತ್ರಿ?
ಸರಿ ಸರ್, ಆಯ್ತು.
ಓಕೆ, ನೀವು ನಿಮ್ಮ ಸಮಯವನ್ನ ನಮಗ್ ಕೊಟ್ಟಿದ್ದಕ್ಕೆ ತುಂಬಾ thanks ರೀ.
ಇಲ್ಲ ಸರ್, ಆಯ್ತು.
ನಾನು ಮತ್ತೆ ಮುಂದಿನ ವಾರ ಮಾಡ್ತೀನಿ ರೀ ನಿಮ್ಗೆ. ಅವಾಗ ಅವನಿಗೆ ಗುಣಾಕಾರ ಲೆಕ್ಕ ಇನ್ನೊಂದ್ ಸ್ವಲ್ಪ ನಾನು ಹೇಳ್ಕೊಡ್ತೀನಿ ಅಂತ. ಆಯ್ತ್ರಿ?
ಸರಿ ಸರ್, ಆಯ್ತು.
ಹಾ, ಓಕೆ, thanks ರೀ ಸರ್, ಬಾಯ್ ರೀ.
ಹ್ಞೂ.
ಆಯ್ತು.